ಕುಕ್ಕರ್ ಒಳಗೆ ರವೆಯಿಂದ ಮಾಡಿದ ನೀರು ಹಿಟ್ಟನ್ನು ಹಾಕಿ ಒಂದು ಡಿಫ್ರೆಂಟ್ ಆಗಿರುವ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಇದನ್ನು ನೀವು ಬೆಳಗಿನ ತಿಂಡಿಗೆ ಮಾಡ್ಬೋದು, ಇಲ್ಲ ಅಂತಂದರೆ ಮಕ್ಕಳು ಸ್ಕೂಲಿಂದ ಬರುವಾಗ ಅವರಿಗೆ ಸ್ನ್ಯಾಕ್ಸ್ ರೀತಿ ಮಾಡಿಕೊಡ್ಬೋದು. ಹಾಗೆಯೇ ನೀವು ಇದನ್ನು ಮಕ್ಕಳ ಲಂಚ್ ಬಾಕ್ಸಿಗೆ ಕೂಡ ಹಾಕಿಕೊಡ್ಬೋದು. ಈ ರೀತಿಯ ರೆಸಿಪಿಯನ್ನು ನೀವು ಮಾಡಿರ್ಲಿಕ್ಕೂ ಇಲ್ಲ, ತಿಂದಿರ್ಲಿಕ್ಕೂ ಇಲ್ಲ. ಬನ್ನಿ ಈಗ ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಈ ರೆಸಿಪಿಯನ್ನು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದು ದೊಡ್ಡ ಈರುಳ್ಳಿ ಹಾಗೆಯೇ ಒಂದು ಕ್ಯಾರೆಟನ್ನು ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಮೆಣಸಿನಕಾಯಿ, ಹಾಗೆಯೇ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ತಗೊಂಡಿದ್ದೇನೆ. ನೆಕ್ಸ್ಟು ಈ ಕಡೆ ಒಂದು ಮಿಕ್ಸಿಂಗ್ ಬೌಲಿಗೆ ಅರ್ಧ ಕಪ್ ಆಗುವಷ್ಟು ರವೆಯನ್ನು ಹಾಕೊಂಡಿದ್ದೇನೆ. ನಾನಿಲ್ಲಿ ತಗೊಂಡಿರೋದು ಬಾಂಬೆ ರವೆ, ಅಂದರೆ ನಾವು ಉಪ್ಪಿಟ್ಟು ಮಾಡ್ತೇವಲ್ವ ಆ ರವೆ. ಇದಕ್ಕೆ ನೀವು ಚಿರೋಟಿ ರವೆಯನ್ನು ತಗೊಂಡ್ರೆ ಇನ್ನೂ ಚೆನ್ನಾಗಿರ್ತದೆ. ಇದರ ಜೊತೆಗೆ ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಸಹ ಹಾಕೊಂಡಿದ್ದೇನೆ. ಹಾಗೆಯೇ ರುಚಿಗೆ ಬೇಕಾಗಿರುವಷ್ಟು ಉಪ್ಪನ್ನು ಸಹ ಹಾಕೊಂಡು ಇದನ್ನೊಮ್ಮೆ ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕಂದರೆ ಕಡಲೆ ಹಿಟ್ಟಲ್ಲಿ ಸ್ವಲ್ಪ ಗಂಟಿರೋದ್ರಿಂದ ಈ ರೀತಿ ವಿಸ್ಕರಿನ ಸಹಾಯದಿಂದ ಗಂಟುಗಳನ್ನೆಲ್ಲ ಉಡ್ಕೊಂಡು ನಂತರ ನೀರು ಹಾಕೊಂಡ್ರೆ ಒಳ್ಳೆಯದು. ಈಗ ಇದಕ್ಕೆ ನೀರನ್ನು ಹಾಕೊಂಡು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೆಸಿಪಿಗೆ ಟೋಟಲ್ ಆಗಿ ಎರಡು ಗ್ಲಾಸ್ ನೀರು ಬೇಕಾಗ್ತದೆ. ಸದ್ಯಕ್ಕೆ ನಾನೀಗ ಒಂದು ಗ್ಲಾಸ್ ನೀರನ್ನು ಮಾತ್ರ ಹಾಕೊಂಡಿದ್ದೇನೆ. ಈಗ ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವ ಈರುಳ್ಳಿ, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವ ಕ್ಯಾರೆಟು, ಹಾಗೆಯೇ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವ ಕೊತ್ತಂಬರಿ ಸೊಪ್ಪು, ಹಾಗೆ ನಾನಿಲ್ಲಿ ಖಾರಕ್ಕೆ ಒಂದು ಹಸಿಮೆಣಸಿನಕಾಯಿಯನ್ನು ತಗೊಂಡಿದ್ದೇನೆ, ಅದನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ತಗೊಂಡಿದ್ದೇನೆ. ಅದೇ ರೀತಿ ಕರಿಬೇವಿನ ಸೊಪ್ಪನ್ನು ಸಹ ಚಿಕ್ಕದಾಗಿ ಕಟ್ ಮಾಡಿಕೊಂಡೇ ಹಾಕೊಳ್ಬೇಕು. ನಂತರ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಅರ್ಧ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಕಾಲು ಟೀ ಸ್ಪೂನ್ ಆಗುವಷ್ಟು ಅರಶಿನ, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲೆ. ಆಮೇಲೆ ಇನ್ನು ತುಂಬ ಮುಖ್ಯವಾಗಿ ಬೇಕಾಗಿರೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಇದರ ಜೊತೆಗೇ ಒಂದು ಮುಕ್ಕಾಲು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈ ತಿಂಡಿಗೆ ಒಳ್ಳೆ ಫ್ಲೇವರ್ ಮತ್ತು ರುಚಿ ಕೊಡೋದೇ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನೀವು ಶುಂಠಿ ಬೆಳ್ಳುಳ್ಳಿ ತಿಂತೀರಿ ಅಂತ ಹೇಳಿದರೆ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ನೀವು ತಿನ್ನೋದಿಲ್ಲ ಅಂತ ಹೇಳಿದರೆ ಹಾಕೊಳ್ಳೋದು ಬೇಡ ಅಷ್ಟೇ. ಈ ಹಿಟ್ಟು ಸ್ವಲ್ಪ ನೀರು ನೀರಾಗಿಯೇ ಇರಬೇಕು. ಹಾಗಾಗಿ ನಾನು ಉಳಿದಿರುವ ಕಾಲು ಗ್ಲಾಸ್ ನೀರನ್ನು ಸಹ ಹಾಕೊಂಡಿದ್ದೇನೆ. ಅಂದರೆ ನಾನು ಹೇಳಿದೆ ಅಲ್ವಾ, ಟೋಟಲ್ ಆಗಿ ಎರಡು ಗ್ಲಾಸ್ ನೀರು ಬೇಕು ಅಂತ ಹೇಳಿ. ನಾವಿಲ್ಲಿ ಅರ್ಧ ಕಪ್ ರವೆ ಮತ್ತು ಅರ್ಧ ಕಪ್ ಕಡಲೆ ಹಿಟ್ಟನ್ನು ತಗೊಂಡಿರೋದ್ರಿಂದ ಹಿಟ್ಟಿನ ಪ್ರಮಾಣ ಒಂದು ಕಪ್ ಆಗಿರ್ತದೆ. ಅದಕ್ಕೆ ನಾವು ಟೋಟಲ್ ಆಗಿ ಎರಡು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ಬೇಕು. ಆವಾಗ ಮಾತ್ರ ಮೆಜರ್ಮೆಂಟ್ ಕರೆಕ್ಟ್ ಆಗಿರೋದು. ನೋಡಿ, ಇಲ್ಲಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಈ ರೀತಿ ಸ್ವಲ್ಪ ತೆಳ್ಳಗೆನೇ ಇರಬೇಕು. ನಂತರ ಈ ಕಡೆ ಒಂದು ಕುಕ್ಕರಿಗೆ ಎರಡು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆಯನ್ನು ಹಾಕೊಂಡಿದ್ದೇನೆ. ಹಾಗೆಯೇ ಇದಕ್ಕೆ ಜೀರಿಗೆಯನ್ನು ಹಾಕೊಂಡು ಈ ಜೀರಿಗೆ ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಇದಕ್ಕೆ ನಾವು ಆವಾಗ ರೆಡಿ ಮಾಡಿಕೊಂಡಿರುವ ಹಿಟ್ಟನ್ನು ಸೇರಿಸ್ಕೊಳ್ಬೇಕು. ಈ ನೀರು ಹಿಟ್ಟನ್ನು ಡೈರೆಕ್ಟಾಗಿ ಕುಕ್ಕರ್ ಒಳಗನೆ ಪೂರ್ತಿಯಾಗಿ ಹಾಕ್ಕೊಳ್ಬೇಕು. ಇದೇ ಈ ರೆಸಿಪಿಯ ವಿಶೇಷ. ಇದೇ ಸೇಮ್ ಹಿಟ್ಟಿಂದ ನೀವು ದೋಸೆಯನ್ನು ಕೂಡ ಹಾಕೊಳ್ಬೋದು. ಆದರೆ ಇವತ್ತು ನಾನು ಸ್ವಲ್ಪ ಡಿಫ್ರೆಂಟಾಗಿ ರೆಸಿಪಿಯನ್ನು ಮಾಡ್ತಾ ಇರೋದ್ರಿಂದ ಕುಕ್ಕರ್ ಒಳಗೆ ಹಾಕೊಂಡಿದ್ದೇನೆ. ಈಗ ಗ್ಯಾಸ್ ಉರಿಯನ್ನು ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಗ್ಚ್ಕೊಳ್ಬೇಕು. ಇದರ ಕನ್ಸಿಸ್ಟೆನ್ಸಿ ಯಾವ ರೀತಿ ಬರಬೇಕು ಅಂತ ಹೇಳಿದರೆ, ನಾವು ಈಗ ಉಪ್ಪಿಟ್ಟೆಲ್ಲ ಮಾಡ್ತೇವಲ್ವ, ಆ ರೀತಿ ಆಗಬೇಕಿದು. ಇದನ್ನು ಮಗ್ಚ್ತಾ ಇರಬೇಕಾದ್ರೆ ಸ್ವಲ್ಪ ತಳ ಹಿಟ್ಕೊಳ್ತದೆ. ಅದಕ್ಕೆ ಯಾವಾಗಲೂ ನೀವು ಈ ರೆಸಿಪಿಯನ್ನು ಮಾಡಬೇಕಾದ್ರೆ ಸ್ವಲ್ಪ ದಪ್ಪ ತಳದ ಪಾತ್ರೆಯನ್ನು ಯೂಸ್ ಮಾಡಿ. ನೀವು ಇದಕ್ಕೆ ಬೇಕಿದ್ರೆ ದಪ್ಪ ತಳ ಇರೋ ಬಾಣಲೆಯನ್ನು ಯೂಸ್ ಮಾಡ್ಕೊಳ್ಬೋದು.
ಕುಕ್ಕರ್ ಆದರೆ ಕುಕ್ಕರ್ನ ತಳಭಾಗ ಸ್ವಲ್ಪ ದಪ್ಪ ಇರ್ತದಲ್ವ, ಹಾಗಾಗಿ ನಾನು ಕುಕ್ಕರನ್ನು ಯೂಸ್ ಮಾಡ್ಕೊಂಡಿದ್ದೇನೆ. ನೋಡಿ, ಈ ರೀತಿ ಸ್ವಲ್ಪ ಗಟ್ಟಿಯಾಗಿ ತಳ ಎಲ್ಲ ಬಿಟ್ಕೊಂಡು ಬಂದರೆ ಇದು ಆಗಿದೆ ಅಂತೇಳಿ. ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಒಂದು ತುಪ್ಪ ಸವರಿರೋ ಪ್ಲೇಟ್ಗೆ ಇದನ್ನು ಹಾಕ್ಕೊಳ್ಬೇಕು. ಇದನ್ನು ನೀವೀಗ ಉಪ್ಪಿಟ್ಟಲ್ವಾ ಇದು ಅಂತೇಳಿ ಅಂದ್ಕೊಳ್ಬೋದು, ಆದರೆ ಇದು ಉಪ್ಪಿಟ್ಟಲ್ಲ. ಯಾಕಂತಂದರೆ ನಾವು ಇದಕ್ಕೆ ಕಡಲೆ ಹಿಟ್ಟನ್ನು ಹಾಕೊಂಡಿರ್ತೇವಲ್ವ, ಹಾಗಾಗಿ ಮಕ್ಕಳಿಗಾಗಲಿ ಅಥವಾ ನಮಗೇನೆ ಆಗಲಿ ಯಾವಾಗಲೂ ಒಂದೇ ರೀತಿಯ ಅಡುಗೆಯನ್ನು ಮಾಡಿ ತಿಂದು ತಿಂದು ನಿಜವಾಗ್ಲೂ ಬೋರಾಗಿರ್ತದೆ. ಅದಕ್ಕೆ ಈ ರೀತಿಯ ರೆಸಿಪಿಗಳನ್ನೆಲ್ಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಂಡು ತಿಂದರೆ ಮನಸ್ಸಿಗೂ ಖುಷಿ ಆಗ್ತದೆ, ಹಾಗೆಯೇ ಬಾಯಿಗೂ ರುಚಿ ಅಂತ ಅನಿಸ್ತದೆ. ನಾನೀಗ ಇಲ್ಲಿ ಇದನ್ನೊಂದು ತುಪ್ಪ ಸವರಿರೋ ಪ್ಲೇಟಿಗೆ ಹಾಕ್ಕೊಂಡು ಅದನ್ನು ಲೆವೆಲ್ ಮಾಡಿಕೊಂಡು ಪೂರ್ತಿಯಾಗಿ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೇನೆ. ಇದು ಪೂರ್ತಿಯಾಗಿ ತಣ್ಣಗಾದ ನಂತರ ನಮಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೊಳ್ಬೇಕು. ಇದಕ್ಕೆ ನಾವು ಬೇಸನ್ ಮತ್ತು ರವೆಯನ್ನು ಹಾಕಿರೋದ್ರಿಂದ ತಣ್ಣಗಾದ ನಂತರ ತುಂಬ ಚೆನ್ನಾಗಿ ಗಟ್ಟಿ ಆಗ್ತದೆ. ಆವಾಗ ನಾವು ಈಸಿಯಾಗಿ ಈ ರೀತಿ ಕಟ್ ಮಾಡ್ಕೊಳ್ಬೋದು. ಇದನ್ನು ನೀವು ಕಟ್ ಮಾಡ್ಕೊಂಡ ನಂತರ ಪೀಸಸ್ಗಳನ್ನೆಲ್ಲ ತೆಗೆದು ಹಾಗೆಯೇ ತಿನ್ಬೋದು. ಆದರೆ ನಮಗೆ ಹಾಗೆಯೇ ತಿನ್ನಲಿಕ್ಕೆ ಇಷ್ಟ ಇಲ್ಲ, ಇನ್ನೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಳ್ಬೇಕು ಅಂತ ಹೇಳಿದರೆ ಇನ್ನೂ ಒಂದು ಸ್ಟೆಪ್ ಇದೆ. ನೋಡ್ತಾ ಇದ್ದೀರಲ್ವ ಯಾವ ರೀತಿ ಬಂದಿದೆ ಅಂತೇಳಿ. ಇದಕ್ಕೆ ಹಾಕಿರುವ ರವೆ ಮತ್ತು ಕಡಲೆ ಹಿಟ್ಟೆಲ್ಲ ಚೆನ್ನಾಗಿ ಬೆಂದಿರೋದ್ರಿಂದ ನಿಮಗೆ ಹಾಗೆಯೇ ತಿನ್ನಲಿಕ್ಕೆ ಏನು ತೊಂದರೆ ಆಗೋದಿಲ್ಲ. ಆದರೆ ನಮಗೆ ಇದು ಇನ್ನೂ ಟೇಸ್ಟಿಯಾಗಿ ಆಗಬೇಕಲ್ವ, ಅದಕ್ಕೆ ನಾನಿಲ್ಲಿ ಒಂದು ತವಾದ ಮೇಲೆ ಇಟ್ಕೊಂಡು ಶಾಲೋ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಶಾಲೋ ಫ್ರೈ ಮಾಡ್ಕೊಳ್ಳಿಕ್ಕೆ ನಮಗೆ ಜಾಸ್ತಿ ಎಣ್ಣೆನು ಬೇಡ. ತವಾ ಸ್ವಲ್ಪ ಬಿಸಿಯಾದ ನಂತರ ಅದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿ ಅದರ ಮೇಲೆ ಈ ಮಾಡಿಟ್ಟಿರೋ ಪೀಸ್ಗಳನ್ನು ಇಟ್ಟು ಅದರ ಮೇಲೆ ನಂತರ ಒಂದು ಸ್ವಲ್ಪ ಎಣ್ಣೆಯನ್ನು ಸವರ್ಕೊಳ್ಬೇಕಾಗ್ತದೆ. ಇದು ನಿಮಗೆ ತುಂಬ ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಗ್ಯಾಸ್ ಉರಿಯನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಕಲರ್ ಬಂದಿದೆ ಅಂತೇಳಿ. ಈ ರೀತಿ ಸ್ವಲ್ಪ ಕೆಳಗಿನ ಭಾಗ ಕೆಂಬಣ್ಣಕ್ಕೆ ಬರಬೇಕು, ಆವಾಗ ಕ್ರಿಸ್ಪಿಯಾಗಿದೆ ಅಂತೇಳಿ ಅರ್ಥ. ಕೆಳಗಿನ ಭಾಗ ಸ್ವಲ್ಪ ಕ್ರಿಸ್ಪಿ ಆದ ನಂತರ ಅದನ್ನು ಟರ್ನ್ ಮಾಡಿ ಇನ್ನೊಂದು ಕಡೆ ಕೂಡ ಕ್ರಿಸ್ಪಿ ಆಗುವವರೆಗೆ ಬೇಯಿಸ್ಕೊಳ್ಬೇಕು. ಈಗ ಇದು ಆಗಿದೆ, ಎರಡು ಕಡೆ ಕೂಡ ತುಂಬ ಚೆನ್ನಾಗಿ ಕ್ರಿಸ್ಪಿ ಆಗಿದೆ. ಈ ರೀತಿ ಆದ ನಂತರ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಬೇಕು. ನೀವಿದನ್ನು ಖಾರ ಖಾರವಾಗಿರುವ ಗ್ರೀನ್ ಚಟ್ನಿ ಜೊತೆ ಸರ್ವ್ ಮಾಡ್ಬೋದು. ಆದರೆ ನಾನಿವತ್ತು ನನ್ನ ಮಗಳಿಗೆ ಮಾಡಿ ಕೊಡ್ತಾ ಇರೋದ್ರಿಂದ ಟೊಮೆಟೊ ಕೆಚಪ್ ಜೊತೆ ಸರ್ವ್ ಮಾಡ್ತಾ ಇದ್ದೇನೆ. ಇದಕ್ಕೆ ಬೇಕಿದ್ರೆ ನೀವು ಇನ್ನೂ ಬೇರೆ ಬೇರೆ ತರಕಾರಿಗಳನ್ನು ಹಾಕ್ಕೊಳ್ಬೋದು. ಕ್ಯಾಪ್ಸಿಕಮ್ ಹಾಕ್ಕೊಳ್ಬೋದು, ಬೀನ್ಸ್ ಹಾಕ್ಕೊಳ್ಬೋದು, ಹಸಿರು ಬಟಾಣಿ ಹಾಕ್ಕೊಳ್ಬೋದು, ಹಾಗೆಯೇ ಆಲೂಗಡ್ಡೆಯನ್ನು ತುರಿದುಕೊಂಡು ಹಾಕ್ಕೊಳ್ಬೋದು. ಆಲೂಗಡ್ಡೆಯನ್ನು ಹಾಕೊಂಡ್ರಂತೂ ಇನ್ನೂ ಟೇಸ್ಟಿಯಾಗಿ ಬರ್ತದೆ, ಇನ್ನೂ ಕ್ರಿಸ್ಪಿಯಾಗಿ ಬರ್ತದೆ ಇದು. ಸೊ ನೀವು ಕೂಡ ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ಒಂದು ಒಳ್ಳೆಯ ರೆಸಿಪಿ ಜೊತೆ. ಅಲ್ಲಿವರೆಗೆ ಧನ್ಯವಾದಗಳು.